Halli Tv YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಮಾಹಿತಿಗಳಿಗೆ ಬೆಲ್ ಐಕಾನ್ ಅನ್ನು ಒತ್ತಿ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಹಳ್ಳಿ ಟಿವಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಂಜುನಾಥ್. ನಾನಿವತ್ತು ಹೇಳಕೊಟ್ಟಿರೋದು ಮಜಾ ಭಾರತದ ಜೂನಿಯರ್ ದರ್ಶನದ ಅವಿನಾಶ್ ಅವರ ಬಗ್ಗೆ. ಮಜಾಭಾರತ ಮೂರನೇ ಸೀಸನ್ ಶುರುವಾಗಿ ಯಶಸ್ವಿಯಾಗಿ ಮೂಡಿ ಬರುತ್ತಿರುವುದು ನಿಮಗೆಲ್ಲ ಗೊತ್ತೇ ಇದೆ. ಆದರೆ ವಿಷಯ ಇದಲ್ಲ. ಮಜಾಭಾರತ ಒಂದು ಮತ್ತು ಎರಡನೇ ಸೀಸನ್ ತಕ್ಕ ಮಟ್ಟಿಗೆ ಯಶಸ್ವಿಯಾಗಿತ್ತು. ಆದರೆ ಒಂದು ಮತ್ತು ಎರಡನೇ ಸೀಸನ್ಗಿಂತ ಮೂರನೇ ಸೀಸನ್ಗೆ ಒಳ್ಳೆಯ ಪ್ರತಿಕ್ರಿಯೆ ಬರ್ತಾ ಇದೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಇದಕ್ಕೆಲ್ಲ ಕಾರಣ ಜೂನಿಯರ್ ದರ್ಶನ್ ಎಂದು ಹೇಳುತ್ತಿದ್ದಾರೆ. ಜೂನಿಯರ್ ದರ್ಶನ್ ಆದ ಅವಿನಾಶ್ ಅವರು ರಚಿತಾ ರಾಮ್ ರವರಿಗೆ ಮಾಡುವ ಚೇಷ್ಟೆಗಳು ಮತ್ತು ಕುಚೇಷ್ಟೆಗಳು ಪ್ರೇಕ್ಷಕರಿಗೆ ಇಷ್ಟವಾಗಿದೆ. ಅದಕ್ಕಾಗಿಯೇ ಮೂರನೇ ಸೀಸನ್ಗೆ ಹೆಚ್ಚು ಟಿ ಆರ್ ಪಿ ಬರುತ್ತಿದೆ ಎಂದು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ದರ್ಶನ್ ಅಭಿಮಾನಿಗಳು ಕಾಮೆಂಟ್ ಮಾಡ್ತಿದ್ದಾರೆ. ಮತ್ತು ಕಲರ್ ಸೂಪರ್ ಅಫಿಷಿಯಲ್ ಪೇಜ್ನಲ್ಲಿ ಅಭಿಮಾನಿಯೊಬ್ಬರು ಜೂನಿಯರ್ ದರ್ಶನಾದ ಅವಿನಾಶ್ ಅವರಿಗೆ ಇನ್ನೂ ಆಕ್ಟಿಂಗ್ ಬರೋದಿಲ್ಲ, ಅವರನ್ನು ಶೋ ಇಂದ ಹೊರಹಾಕಿ ಎಂದು ಕಾಮೆಂಟ್ ಮಾಡಿದ್ದಾರೆ. ಮತ್ತೊಬ್ಬ ಅಭಿಮಾನಿ ಅವರನ್ನು ಶೋ ಇಂದ ಹೊರಗಡೆ ಹಾಕಿದರೆ ಈ ಶೋಗೆ ಟಿ ಆರ್ ಪಿ ಬರುವುದಿಲ್ಲ ಎಂದು ಕಾಮೆಂಟ್ ಮಾಡಿದ್ದಾನೆ. ಏನೇ ಹೇಳಿ ಡಿ ಬಾಸ್ಗೆ ಒರಿಜಿನಲ್ಗೂ ಸಖತ್ತವ ಜೂನಿಯರ್ಗೂ ಸಖತ್ತವ ಎಂಬುದು ಈ ವಿಡಿಯೋ ನೋಡಿದ್ರೇ ಗೊತ್ತಾಗುತ್ತೆ. ನೀವು ಡಿ ಬಾಸ್ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಜೂನಿಯರ್ ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಾಮೆಂಟ್ ಬಾಕ್ಸ್ ಮೂಲಕ ಕಮೆಂಟ್ ಮಾಡಿ. ವಂದನೆಗಳು.
ಸಂಪೂರ್ಣವಾಗಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.